ನೂತನವಾಗಿ ನಮ್ಮ ಜಿಲ್ಲೆಗೆ ವರ್ಗಾವಣೆಗೊಂಡು ಆಗಮಿಸಿದಂಥ ಸನ್ಮಾನ್ಯ ಮೋಹನ್ ಕುಮಾರ್ ಪಾಟೀಲ್ ಸರ್ಗೆ ನನ್ನ ಪರವಾಗಿ ಹಾಗೂ ನಮ್ಮ ಬಾರ್ ಅಸೋಸಿಯೇಷನ್ ಪರವಾಗಿ ಸ್ವಾಗತ. ಅದೇ ತೆರನಾಗಿ ಅವರ ಕಿರು ಪರಿಚಯ. ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿದಂಥ ನಮ್ಮೆಲ್ಲರ ಮಹಿಳಾ ನ್ಯಾಯಾಧೀಶರುಗಳಾದಂಥ ಅಡಿಷನಲ್ ಕೌಟುಂಬಿಕ ನ್ಯಾಯಾಧೀಶರಾಗಿ ಆಗಮಿಸಿದಂಥ ಶ್ರೀಮತಿ ಕುಮಾರಿ ಸಿಂಧು ಎಂ ಪೋತದಾರ್ ಮೇಡಮ್ ಅವರಿಗೆ ನನ್ನ ಪರವಾಗಿ ಹಾಗೂ ನಮ್ಮ ಬಾರ್ ಅಸೋಸಿಯೇಷನ್ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ತೆರನಾಗಿ ಅವರ ಕಿರು ಪರಿಚಯ. ಇನ್ನೋರ್ವ ವರ್ಗಾವಣೆಗೊಂಡು ಆಗಮಿಸಿದಂಥ ಫಸ್ಟ್ ಅಡಿಷನಲ್ ಸೀನಿಯರ್ ಸಿವಿಲ್ ಆಗಿ ಆಗಮಿಸಿದಂಥ ಶ್ರೀಮಾನ್ಯ ಸನ್ಮಾನ್ಯ ಅರವಿಂದ್ ಎಸ್ ಅಗರಿ ನ್ಯಾಯಾಧೀಶರು ಅವರಿಗೆ ನನ್ನ ಪರವಾಗಿ ಹಾಗೂ ನಮ್ಮ ಬಾರ್ ಅಸೋಸಿಯೇಷನ್ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅವರ ಕಿರು ಪರಿಚಯ. ಡೇಟ್ ಆಫ್ ಬರ್ತ್ 20 ಸೀನಿಯರ್ ಸಿವಿಲ್ ಜಡ್ಜ್ ಆಗಿ ವರ್ಗಾವಣೆಗೊಂಡು ಆಗಮಿಸಿದಂತಹ ಮಹಾಜನ್ ರಮೇಶ್ ಅಪ್ಪ ಸಾಹೇಬ್ ಸಾಹೇಬರಿಗೆ ನನ್ನ ಪರವಾಗಿ, ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಡೇಟ್ ಆಫ್ ಬರ್ತ್ 10-7-1977. ವರ್ಗಾವಣೆಗೊಂಡು ಆಗಮಿಸಿದಂಥ ಇನ್ನೋರ್ವ ಮಾನ್ಯ ಶ್ರೀ ಮಹೇಶ್ ಚಂದ್ರಕಾಂತ್ ಸಾಹೇಬರಿಗೆ ನನ್ನ ಪರವಾಗಿ ಹಾಗೂ ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅವರ ಒಂದು ಕಿರು ಪರಿಚಯ. Date of birth 1 July 1983, place BMC ಕೋರ್ಟಿಗೆ ಆಗಮಿಸಿದಂಥ ಅವರ ಅನುಪಸ್ಥಿತಿಯಲ್ಲಿದ್ದಂಥ ಕಟ್ಟಪ್ಪ ಕಾಂಬ್ಳೆ ಸರ್ಗೂ ಸ್ವಾಗತವನ್ನು ಕೋರುತ್ತಾ ಅವರ ಒಂದು ಕಿರು ಪರಿಚಯ. Date of RL Law College, Belagavi, senior advocate RG Patil. ಇವರು APP ಆಗಿ ಕಲಬುರಗಿಯಲ್ಲೇ 2014ರಲ್ಲಿ 3 ವರ್ಷಗಳ ಸೇವೆಯನ್ನು ಸಲ್ಲಿಸಿದ್ದು, ಫಸ್ಟ್ ಅಪಾಯಿಂಟ್ಮೆಂಟ್ 2016 Yalageri, Chitradurga taluk, second appointment Sindhanur, third ವಿಜಯಪುರದ ಮುನ್ಸಫ್ ಜಡ್ಜ್ ಆಗಿ ಆಗಮಿಸಿದರು. ಇನ್ನೋರ್ವ ನ್ಯಾಯಾಧೀಶರಾದ ಶ್ರೀಮತಿ ಇವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಪ್ರಮೀಳಾ ತುಬಾಟಿ ಅವರಿಗೆ. ಡೇಟ್ ಆಫ್ ಬರ್ತ್ 12-3-19ನೇ ಫಿಫ್ತ್ JMFC civil judge ಆಗಿ ಆಗಮಿಸಿದಂಥ ಸುನೀಲ್ ಕುಮಾರ್ MS ಅವರಿಗೂ ನನ್ನ ಹಾಗೂ ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಡೇಟ್ ಆಫ್ ಬರ್ತ್ 30-5. ಅದೇ ತೆರನಾಗಿ ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ IG ಸಾಯಿಶೆಟ್ಟಿಯವರಿಗೆ ನನ್ನ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಮುಂಭಾಗದಲ್ಲಿರುವಂಥ ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರುಗಳು ಹಾಗೂ ಹಿರಿಯ ಮತ್ತು ಕಿರಿಯ ಶ್ರೇಣಿಯ ನ್ಯಾಯಾಧೀಶರುಗಳಿಗೂ ಎಲ್ಲರಿಗೂ ಈ ಸಮಾರಂಭದ ಅಂಗವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಈ ಸಮಾರಂಭಕ್ಕೆ ಆಗಮಿಸಿದಂಥ ಹಿರಿಯ ಮತ್ತು ಕಿರಿಯ ಮಹಿಳಾ ನ್ಯಾಯವಾದಿಗಳು ಹಾಗೂ ಈ ವೇದಿಕೆಯ ಅಂಗವಾಗಿ ನನ್ನ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.